ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಾಧಕ ಹಾಗೂ ನಾಮ. ಪ್ರತಿಯೊಂದು ಶಬ್ದದಲ್ಲಿ ರಾಮನೇ ಇರುತ್ತಾನೆ ಎಂದು ಯಾರಿಗೆ ಅನಿಸುತ್ತದೆಯೋ ಅವರ ಅವಸ್ಥೆಯು ಬಹಳ ವಿಲಕ್ಷಣವಾಗಿರುತ್ತದೆ. ನಮಗೆ ಒಂದು ವಿಶಿಷ್ಟ ನಾಮದಲ್ಲಿ ಪ್ರೇಮವಿರುತ್ತದೆ. ಸಿದ್ಧ ಪುರುಷರಿಗೆ ಮಾತ್ರ ಯಾರು ಯಾವುದೇ ಶಬ್ದವನ್ನು ಉಚ್ಚಾರ ಮಾಡಿದರೂ ಅವರು ನಾಮೋಚ್ಚಾರವನ್ನೇ ಮಾಡಿದರು ಎಂದೆನಿಸುತ್ತದೆ. ಯಾವ ವಾಣಿಯಿಂದ ನಾಮವನ್ನು ತೆಗೆದುಕೊಳ್ಳಬೇಕು ಎಂದು ವಿಚಾರ ಮಾಡುತ್ತಾ ಕೂರಬಾರದು. ಹೇಗೆ ಸಾಧ್ಯವೋ ಹಾಗೆ ನಾಮಸ್ಮರಣೆಯನ್ನು ಮಾಡಬೇಕು. ಆದರೆ ನಾಮದ ಆಧಾರವನ್ನು ಮಾತ್ರ ಬಿಡಬಾರದು. ನಾಮ ತೆಗೆದುಕೊಂಡೇ ನಾಮದ ಅನುಭವ ಹೊಂದಬೇಕು. ವಿಷಯದ ಆಕ್ರಮಣವಾದಾಗ ನಾಮದ ಸ್ಮರಣೆ ಮಾಡಬೇಕು. ಪ್ರಹ್ಲಾದನು ನಾಮದ ಮೇಲೆ ಎಂತಹ ಪ್ರೇಮವನ್ನಿಟ್ಟಿದ್ದನೋ ಅಂತಹ ಪ್ರೇಮವನ್ನಿಡುವ ಪ್ರಯತ್ನವನ್ನು ಮಾಡಬೇಕು. ಇಂದಿನವರೆಗಿನ ಎಲ್ಲ ಭಕ್ತರು ಇದನ್ನೇ ಮಾಡಿದರು. ಕೇವಲ ನಾಮ ಸ್ಮರಣೆ ಮಾಡಿರಿ, ಇದೇ ನಿಜವಾದ ಮಾರ್ಗವಾಗಿರುತ್ತದೆ. ಭಗವಂತನ ಸ್ಮರಣೆಯಲ್ಲಿ ಇರುವುದರಿಂದ ವಿಷಯವು ತಾನಾಗಿಯೇ ನಾಶವಾಗುತ್ತದೆ. ಸಾಧಕನು ಬೆಣ್ಣೆಯಂತೆ ಮೃದುವಾಗಿರಬೇಕು. ಯಾರ ಮನಸ್ಸನ್ನು ನೋಯಿಸಬಾರದು. ನಾವು ಎಲ್ಲರಿಗೂ ಬೇಕೆನಿಸಬೇಕು. ನಾವು ನಿಸ್ವಾರ್ಥಿಗಳಾದರೆ ಮಾತ್ರ ಅದು ಶಕ್ಯವಿರುತ್ತದೆ. ಯಾರಾದರೂ ನಮಗೆ ನಮಸ್ಕಾರ ಮಾಡಿದರೆ ನಾನು ಈ ನಮಸ್ಕಾರಕ್ಕೆ ಯೋಗ್ಯನಲ್ಲ ಎಂದು ಸಾಧಕರು ಮನಸ್ಸಿನಲ್ಲಿ ತಿಳಿದುಕೊಳ್ಳಬೇಕು. ಅಂದರೆ ಜನರು ನಮಗೆ ನಮಸ್ಕಾರ ಮಾಡಿದ್ದರೆ ಅಭಿಮಾನ ಉಂಟಾಗುವುದಿಲ್ಲ, ಹಾಗೂ ಮಾಡದೇ ಇದ್ದವರ ಬಗ್ಗೆ ಸಿಟ್ಟು ಬರುವುದಿಲ್ಲ. ಸತ್ಕರ್ಮ ಮಾಡಿದ ಮೇಲೆ ತನ್ನ ಸ್ತುತಿ ಕೇಳಲು ಸಾಧಕನು ಅಲ್ಲಿ ನಿಲ್ಲಲೇಬಾರದು. ಯಾರಿಗೆ ಭಗವಂತನು ಬೇಕೆನಿಸುತ್ತಾನೋ ಅವರು ನಾವು ಈಗ ಕುಸ್ತಿಯ ಕಣದಲ್ಲಿ ಇಳಿದಿರುತ್ತೇವೆ, ಶರೀರಕ್ಕೆ ಮಣ್ಣು ಹತ್ತುತ್ತದೆ ಎಂದು ಸಂಕೋಚಪಟ್ಟರೆ ನಡೆಯಲಾರದು ಎಂದು ತಿಳಿದುಕೊಳ್ಳಬೇಕು. ಆದ್ದರಿಂದ ದೊಡ್ಡ ದೊಡ್ಡ ಪೈಲ್ವಾನರು ಮೊದಲೇ ಮಣ್ಣಿನಲ್ಲಿ ಉರುಳಾಡುತ್ತಾರೆ. ಅಂದರೆ ಸಂಕೋಚವೆನಿಸುವ ಪ್ರಶ್ನೆಯೇ ಉಳಿಯುವುದಿಲ್ಲ. ಭಗವತ್ ಪ್ರಾಪ್ತಿಯ ಎರಡು ಮಾರ್ಗಗಳಿರುತ್ತವೆ. ಒಂದು, ಇಂದಿನವರೆಗೆ ಆದದ್ದೆಲ್ಲ ಅವನ ಇಚ್ಛೆಯಿಂದಲೇ ಆಗಿರುತ್ತದೆ. ಇಂದು ನಮ್ಮ ಹತ್ತಿರ ಇರುವುದೆಲ್ಲ ಅವನದೇ ಆಗಿರುತ್ತದೆ. ನಮ್ಮದನ್ನು ಅವನು ನೋಡಿಕೊಳ್ಳುತ್ತಾನೆ. ಅವನು ಮಾಡುವುದೆಲ್ಲ ನಮ್ಮ ಹಿತಕ್ಕಾಗಿಯೇ ಇರುತ್ತದೆ. ನಾಳಿನ ದಿನವೂ ಕೂಡ ಅವನ ಇಚ್ಛೆಯಂತೆಯೇ ಬರುತ್ತದೆ ಎಂದು ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡು ಅವನ ಸ್ಮರಣೆಯಲ್ಲಿ ನಿಶ್ಚಿಂತನಾಗಿರುವುದು.
ಎರಡನೆಯದು, ನಾನು ಈ ಜಗತ್ತಿನಲ್ಲಿ ಯಾರವನೂ ಅಲ್ಲ, ನಾನು ರಾಮನವನೇ ಆಗಿರುತ್ತೇನೆ ಎಂದು ತಿಳಿದು ಯಾರನ್ನೂ ಪ್ರೇಮ ಮಾಡದೆ ಅವನ ಸ್ಮರಣೆಯಲ್ಲಿಯೇ, ರಾಮನ ಸ್ಮರಣೆಯಲ್ಲಿಯೇ ಇರುವುದು. ಈ ಮಾರ್ಗವು ಸ್ವಲ್ಪ ಕಠಿಣವಾಗಿರುತ್ತದೆ. ಇದರಲ್ಲಿ ಮನಸ್ಸಿನಿಂದ ಉಳಿದೆಲ್ಲ ಕಡೆಯ ಪ್ರೇಮವನ್ನು ಹರಿದು ಹಾಕುವುದಿರುತ್ತದೆ. ಏಕೆಂದರೆ ಪ್ರೇಮವನ್ನು ಒಂದೇ ವಿಷಯದ ಮೇಲೆ ಇಡಲು ಶಕ್ಯವಿರುತ್ತದೆ. ಮನಸ್ಸು ನಮ್ಮ ಮಾತು ಕೇಳದಿದ್ದರೂ ಅಡ್ಡಿಯಿಲ್ಲ. ನಾವು ಯೋಗ್ಯಾಯೋಗ್ಯವನ್ನು ವಿಚಾರ ಮಾಡಬೇಕು ಹಾಗೂ ಅದರಂತೆ ನಡೆಯತೊಡಗಬೇಕು. ಆಮೇಲೆ ಮನಸ್ಸು ತಾನಾಗಿಯೇ ಆ ಕಡೆಗೆ ಬರುತ್ತದೆ. ಆದ್ದರಿಂದಲೇ ಸಂತರು ನಮಗೆ ನಿಮ್ಮ ಮನಸ್ಸನ್ನು ಸಂಹರಿಸಿರಿ ಎಂದು ಹೇಳುವ ಬದಲು ನಿಮ್ಮ ಮನಸ್ಸನ್ನು ಭಗವಂತನ ಕಡೆಗೆ ಹಚ್ಚಿರಿ ಎಂದು ಹೇಳಿರುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.